ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ ಆರೋಪದಲ್ಲಿ ಬಂಧನದಲ್ಲಿ ಇರುವ ಶಿವಮೂರ್ತಿ ಮುರುಘಾ ಶರಣರು ನಿರ್ದೋಷಿ ಎಂದು ಚಿತ್ರದುರ್ಗದ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸಿವಿಲ್ ನ್ಯಾಯಾಲಯ ಬುಧವಾರ ಆದೇಶ ಹೊರಡಿಸಿದೆ. ನ್ಯಾಯಾಧೀಶರಾದ ಚನ್ನಬಸಪ್ಪ ಬಿ ಹಡಪದ ಈ ತೀರ್ಪು ನೀಡಿದ್ದಾರೆ. POCSO ಪ್ರಕರಣದ ಆರೋಪಿಗಳು ದೋಷ ಮುಕ್ತರಾಗಿದ್ದಾರೆ ಎಂದು ಒಂದು ಸಾಲಿನ ತೀರ್ಪನ್ನು ಅವರು ಪ್ರಕಟಿಸಿದ್ದಾರೆ. ಟಿವಿಗಳಲ್ಲಿ, ಮಾಧ್ಯಮದಲ್ಲಿ ಮುರುಘಾ ಶರಣರು ನಿರ್ದೋಷಿ ಅಂತ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಕಠಿಣ ಕಾಯ್ದೆಯಾಗಿರುವ POCSO ಕೇಸ್ನಲ್ಲಿ ಸಾಮಾನ್ಯವಾಗಿ ಆರೋಪಿಗಳು ಸುಲಭವಾಗಿ ಬಿಡುಗಡೆ ಆಗೋದಿಲ್ಲ. ಈ ಪ್ರಕರಣದಲ್ಲಿ ಮುರುಘಾ ಶರಣರ ಪರವಾಗಿ ಕ್ರಿಮಿನಲ್ ಕೇಸ್ಗಳ ಖ್ಯಾತ ವಕೀಲರಾದ CV Nagesh ವಾದಿಸಿದ್ದಾರೆ. ಈ ಪ್ರಕರಣದಲ್ಲಿ ಶಿವಮೂರ್ತಿ ಶರಣರ ಜೊತೆಗೆ ಇತರ ಆರೋಪಿಗಳು ಮಠದ ವ್ಯವಸ್ಥಾಪಕರಾದ ಪರಮಶಿವಯ್ಯ ಮತ್ತು ವಾರ್ಡನ್ ರಶ್ಮಿ ಅವರು ಕೂಡ ನಿರ್ದೋಷಿ ಅಂತ ತೀರ್ಪು ಹೇಳಿದೆ. ಮೈಸೂರು ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಮತ್ತು ಪರಶುರಾಮ್ ಈ ಪ್ರಕರಣದಲ್ಲಿ ದೂರುದಾರ ಹೆಣ್ಣು ಮಕ್ಕಳ ಪರವಾಗಿ ಕಾನೂನು ಹೋರಾಟಕ್ಕೆ ಬೆಂಬಲ ನೀಡಿದ್ರು. ಒಡನಾಡಿ ಸಂಸ್ಥೆ ಹೆಣ್ಣು ಮಕ್ಕಳ ಶೋಷಣೆ ಮತ್ತು ಮಾನವ ಕಳ್ಳಸಾಗಣೆ ಪ್ರಕರಣದ ಮೇಲೆ ಇದರ ವಿರುದ್ಧ ಹಲವು ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ನಡೆಸುತ್ತಾ ಬಂದಿದ್ದಾರೆ. ಈ ತೀರ್ಪಿನಿಂದ ನಿರಾಶೆಯಾಗಿದೆ, ಆದರೆ ಪೂರ್ಣ ತೀರ್ಪು ಓದಿದ ಬಳಿಕ ಮುಂದಿನ ಹೆಜ್ಜೆಯನ್ನ ನಿರ್ಧರಿಸುತ್ತೇವೆ ಅಂತ ಒಡನಾಡಿ ಸಂಸ್ಥೆಯ ಪರಶುರಾಮ್ ಕೆಲವು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ ಅಂತೆ. ಶಿವಮೂರ್ತಿ ಸ್ವಾಮೀಜಿಗಳು ಚಿತ್ರದುರ್ಗದ ಮುರುಘಾ ಮಠದ ಸ್ವಾಮೀಜಿಗಳು 2022ರ ಆಗಸ್ಟ್ 26ರಂದು ಇವರ ವಿರುದ್ಧ ಅಪ್ರಾಪ್ತ ಬಾಲಿಕೆಯರ ಮೇಲೆ ಲೈಂಗಿಕ ದೌರ್ಜನ್ಯದ ಪ್ರಕರಣದಲ್ಲಿ ದೂರು ದಾಖಲಾಗಿತ್ತು. ಮಠದ ಹಾಸ್ಟೆಲ್ ಇದ್ದಂತ ಇಬ್ಬರು ಬಾಲಕಿಯರು ಮೈಸೂರಿನ ನಜರ್ಬಾದ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ದೂರು ನೀಡಿದ್ರು. ಈ ದೂರು ದಾಖಲಾದ 5 ದಿನಗಳ ಬಳಿಕ ಮುರುಘಾ ಶರಣರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ರು. ಆರೋಪಿ ನಿರ್ದೋಷಿ ಅಂತ ಈಗ ಕೋರ್ಟ್ ಹೇಳಿದೆ. ಹಾಗಾದ್ರೆ ಇದು ಇಲ್ಲಿಗೆ ಎಲ್ಲೋ ಮುಕ್ತಾಯ ಆಯ್ತಾ ಅಂತ ನೀವು ಅನ್ಕೊಂಡಿದ್ದೀರಾ? ಖಂಡಿತವಾಗಿಯೂ ಇಲ್ಲ ಬಂಧುಗಳೇ. ಯಾಕೆಂದ್ರೆ ಇದು ಮೊದಲ POCSO ಪ್ರಕರಣ. ಈ ಪ್ರಕರಣದಲ್ಲಿ ನಿರ್ದೋಷಿ ಅಂತ ತೀರ್ಪು ಬಂದಿರುವುದರಿಂದ ಮುರುಘಾ ಶರಣರು ತುಂಬಾ ಖುಷಿ ಪಡುವಂತದ್ದು ಏನೂ ಇಲ್ಲ. ಯಾಕೆಂದ್ರೆ ಇನ್ನೊಬ್ಬ ಅಪ್ರಾಪ್ತ ವಯಸ್ಸಿನ ಬಾಲಕಿ ನೀಡಿದ ದೂರಿನ ಮೇಲೆ ಇದೀಗ ಆ POCSO case ವಿಚಾರಣೆ ಹಂತದಲ್ಲಿದೆ. ಅದರ ವಿಚಾರಣೆಗೆ ಸದ್ಯಕ್ಕೆ ಹೈಕೋರ್ಟ್ ಸ್ಟೇ ನೀಡಿದೆ. ಈ ಸ್ಟೇ ಸಿಕ್ಕು 2 ವರ್ಷಗಳೇ ಕಳೆದೋಗಿದೆ. ಸಾಮಾನ್ಯವಾಗಿ POCSO ಕೇಸ್ನಲ್ಲಿ ಶೀಘ್ರವಾಗಿ ವಿಚಾರಣೆ ನಡೆಯಬೇಕಂತ ಕಾನೂನು ಹೇಳ್ತಾ ಇದೆ. ಆದ್ರೆ 2 ವರ್ಷದಿಂದಲೂ ಈ ಸ್ಟೇ ಏಕೆ ತೆರವಾಗಿಲ್ಲ ಅನ್ನೋದು ಇದೊಂದು ಯಕ್ಷ ಪ್ರಶ್ನೆ ಅಂತ ನಾವು ಹೇಳಬಹುದು. ಈ 2 POCSO ಕೇಸ್ಗಳಲ್ಲಿ ಸುಪ್ರೀಂ ಕೋರ್ಟ್ ಸೂಚನೆಯ ಮೇರೆಗೆ ಇಬ್ಬರು ಸಂತ್ರಸ್ತೆಯರು, 3 ಆರೋಪಿಗಳ ವಿಚಾರಣೆ ನಡೆದಿದೆ. ಜೊತೆಗೆ 14 ಸಾಕ್ಷಿಗಳು ಕೂಡ ಸುದೀರ್ಘವಾಗಿ ವಿಚಾರಣೆ ನಡೆದಿತ್ತು. ವಿಚಾರಣೆ ಪೂರ್ತಿಯಾದ ಬಳಿಕ ನ್ಯಾಯಾಧೀಶರು ತೀರ್ಪನ್ನ ನವೆಂಬರ್ 26ಕ್ಕೆ ಪ್ರಕಟಿಸುವುದಾಗಿ ಹೇಳಿದ್ರು. ಅದರಂತೆ ಇದೀಗ ತೀರ್ಪು ಬಂದಿದೆ. ಇನ್ನೂ ಇಬ್ಬರು ಬಾಲಕಿಯರು POCSO case ವಿರುದ್ಧ ಸ್ವಾಮಿಗಳ ಮೇಲೆ ದೂರನ್ನು ದಾಖಲು ಮಾಡಿದ್ದಾರೆ. ಆ ಲೈಂಗಿಕ ದೌರ್ಜನ್ಯ ಆರೋಪಗಳ ಪ್ರಕರಣ ವಿಚಾರಣೆಗೆ ಇನ್ನೂ ಬಾಕಿ ಇದೆಯಂತೆ. ಅಷ್ಟೇ ಅಲ್ಲದೆ ಮುರುಘಾ ಶರಣರ ವಿರುದ್ಧ ಇನ್ನೂ 2 ದೂರುಗಳ ವಿಚಾರಣೆ ಬಾಕಿ ಇದೆ. ಅದರಲ್ಲಿ ಒಂದು ಪ್ರಕರಣ ಅನಧಿಕೃತವಾಗಿ ಅಪ್ರಾಪ್ತ ವಯಸ್ಸಿನ ಮಕ್ಕಳನ್ನ ಹಾಸ್ಟೆಲ್ ಅಲ್ಲಿ ಇಟ್ಟುಕೊಂಡಿದ್ದು, ಇನ್ನೊಂದು ಪ್ರಕರಣ ಅನಧಿಕೃತವಾಗಿ ಇಬ್ಬರು ಹೆಣ್ಣು ಮಕ್ಕಳನ್ನ ದತ್ತು ನೀಡಿದ್ದು. ಈ ಎರಡು ಪ್ರಕರಣ ಕೂಡ ಗಂಭೀರ ಸ್ವರೂಪ ಕಾಣ್ತಾ ಇದೆ. ಈಗ ಚಿತ್ರದುರ್ಗ ನ್ಯಾಯಾಲಯ ನೀಡಿದ ತೀರ್ಪಿನ ವಿರುದ್ಧ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಲು ದೂರು ದಾಖಲು ಮಾಡಲು ಅವಕಾಶವಿದೆ. ಹಾಗೇ ಈ ತೀರ್ಪಿನ ವಿರುದ್ಧ ಸಾರ್ವಜನಿಕರ ಹಿತಾಸಕ್ತಿಯ ದೂರು PL ಸಲ್ಲಿಸಲು ಕೂಡ ಅವಕಾಶವಿದೆ. ಈ ಎಲ್ಲ ವಿಷಯಗಳನ್ನು ಅವಲೋಕಿಸಿದಾಗ ಇಲ್ಲಿ ವಿಷಯ ಸ್ಪಷ್ಟವಾಗ್ತಾ ಇದೆ. ಅದೇನೆಂದರೆ ಮುರುಘಾ ಶರಣರು ಕಾನೂನಿನ ಕುಣಿಕೆಯಿಂದ ಇನ್ನೂ ಪೂರ್ತಿಯಾಗಿ ಪಾರಾಗಿಲ್ಲ. ಬಂಧುಗಳು, ಇದಾಗಿದೆ ಈಗಿನ ಮಾಹಿತಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು Subscribe ಮಾಡಿ. ನಿಮ್ಮದೇನು ಅನಿಸಿಕೆ ಅಭಿಪ್ರಾಯಗಳಿದ್ದರೂ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಸಿಗೋಣ ಮತ್ತೆ ವಿಶೇಷವಾದಂಥ ವಿಡಿಯೋದಲ್ಲಿ. ಧನ್ಯವಾದಗಳು.